ಹೇಳೋಣ ಲೆಕ್ಕಕ್ಕೆ ನೋಡಿ. ಆಯ್ತಣ್ಣ, ಮರಿ ಹಂಗೈತೆ. 12.5 ಕೊಡ್ತಾರೆ. 12.5 ಕೊಡ್ತಾರೆ ಹೋಗೋಣ. ಹೇಳಿನಲ್ಲ 12.5 ಕೊಡು ಅಂತ. ಕೊಡ್ತೀನಿ, ನಾ ಕೊಡಲ್ಲ ಅಂತ ಹೇಳಿನ? ಕೊಡು ನೀನು, ಅದೇನ್ ಕೊಡ್ತೀಯ?
ಏನೇನು ಮಾಡಿಲ್ವಾ? ಏನು ಮಾಡಿಲ್ಲ, ತಗೊಂಡಿಲ್ವಾ?
ಇನ್ನೂ ಇಲ್ಲ, ಈಗ ಬಂದು.
ಹೌದಾ, ಮಾಡಿ ಮಾಡಿ.
ಇಲ್ಲ, ತಿಂಡಿಲ್ಲ ಇವರ.
ಇಲ್ಲ ಮಾಡು. ನಾಳೆ ಅಮಾವಾಸ್ಯೆ ಇರಬೇಕಲ್ವಾ?
ಹಾಂ, ಓಕೆ. ಹೌದು ಸರ್, ನಾಳೆ.
ಹಾಂ, ಪಿತೃಪಕ್ಷ. ಸ್ನೇಹಿತರೆ, ತುಮಕೂರಿನ ಮರಿಮೇಕೆ ಸಂತೆ ಮಂಗಳವಾರ. ಈ ವಾರದ ಸಂತೆ 1/10/2024. ಜನವೋ ಜನ, ಎಲ್ಲೆಲ್ಲಿ ನೋಡಿದ್ರು ಜನ ಇದ್ದಾರೆ. ಒಂದು ರೀತಿಯ ಜಾತ್ರೆ ಅಂತ ಹೇಳ್ಬೋದು. ಸಂತೆ ಜಾತ್ರೆಯಾಗಿ ಮಾರ್ಪಾಟಾಗಿದೆ ನೋಡಿ, ಎಲ್ಲೆಲ್ಲೂ ಜನ.
ನಾನು ಹೇಳ್ತೀನಿ ಕೊಡ್ತೀಯಾ? ಟೀ ಕುಡಿಯಕ್ ಮಾತ್ರ ಈ ಸತಿನೂ ಕೊಡ್ತೀನಿ, ಇನ್ನೇನು ಇಲ್ಲ.
ನಾಳೆ ಪಿತೃಪಕ್ಷ ಇದೆ, ಹಾಗಾಗಿ ಇವತ್ತು ಜಾಸ್ತಿ ಆಡುಗಳು ಬಂದವೆ, ಕುರಿ ಕಡಿಮೆ ಇದೆ. ಸ್ನೇಹಿತರೆ, ಅಧಿಕ ವಹಿವಾಟು, ಅಪಾರ ಜನಸ್ತೋಮ. ನೋಡಿ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಇಲ್ಲ ಲೆಕ್ಕ ಕೊಡ ನೀನು.
ಯಜಮಾನ್ರೇ, ಏನ್ ಬೆಲೆ ಕಟ್ಟಿದ್ದೀರಾ?
ಓ ಅಣ್ಣ, ಇವು
ಹಾ, ಒಂದಕ್ಕೆ ಹೇಳಿ.
ಒಂದಕ್ಕೆ 20,000 ಹೇಳ್ತಾ ಇದ್ದೆ.
ಒಂದಕ್ಕೆ 20. ಎಲ್ಲ ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟಗರು. ಏ ಅದನ್ನ ಬಿಡ, ಅದನ್ನ ಬಿಡ, ಅದನ್ನ ಕೊಡು ದುಡ್ಡ ಎಣ್ಸು ದುಡ್ಡು ಕೊಡ. ಏ ನೀನ್ ಸುಮ್ಮನ ದುಡ್ಡು ಕೊಡ.
ಏನು ಭಾರಿ ಖುಷಿಯಾಗಿದ್ದೀರಾ?
ಚೆನ್ನಾಗಿಲ್ಲ ಪರ ವ್ಯಾಪಾರ ಚೆನ್ನಾಗೈತೆ.
ಹೌದಾ?
ಹಾಂ.
ಏನು ಬೆಲೆ ಕಟ್ಟಿದ್ದೀರ ಒಂದಕ್ಕೆ?
ಓ 10:30 ಹಂಗೆ.
10.5ನಾ?
ಹಾಂ.
ಹೆಣ್ಮೇಕೆನಾ ಗಂಡು ಮೇಕೆನಾ?
ಹೆಣ್ಮೇಕೆ.
ಹೆಣ್ಮೇಕೆ. ನಾಳೆ ಹಬ್ಬ ಇರ್ಬೇಕಲ್ವಾ?
ಹ್ಞೂ, ಹಬ್ಬ ಒಳ್ಳೆ ವ್ಯಾಪಾರ ಆತೈತೆ, ಪರವಾಗಿಲ್ಲ, ಸುಮಾರಾಗಿ ಆತೈತೆ.
ಹ್ಞೂ ಹ್ಞೂ. ಪಿತೃಪಕ್ಷ ಇದೆ, ನಾಳೆ ಅಮಾವಾಸ್ಯೆ ಬೇರೆ ಇದೆ ಅಲ್ವಾ?
ಹಾಂ, ಪರವಾಗಿಲ್ಲ, ವ್ಯಾಪಾರ ಒಳ್ಳೆ ವ್ಯಾಪಾರ ಆತೈತೆ.
ಹಾಂ ಅಲ್ವಾ? ನೆನ್ನೆ ಗುಬ್ಬಿಲಿ ಚೆನ್ನಾಗಾಯ್ತು.
ಹಾಂ.
ಗುಬ್ಬಿಗೆ ಬಂದಿಲ್ಲ ನೀವು?
ಇಲ್ಲ, ಗುಬ್ಬಿ ಬಂದಿಲ್ಲ.
ಚೆನ್ನಾಗಿತ್ತು ವ್ಯಾಪಾರ.
ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಆಗೈತೆ.
ಹ್ಞೂ ಹ್ಞೂ, ತುಂಬ ಚೆನ್ನಾಗಾಯ್ತು. ಎಲ್ಲರಿಗೂ ವ್ಯಾಪಾರ ಆಗಿದೆ.
ಹಾಂ ಹಾಂ.
ಅಮ್ಮಾರ, ನೀವೇನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಹಾಂ, ಒಂದಕ್ಕೆ 25, ಜೊತೆ 25. ಹೆಣ್ಬೇಕೇನಾ ಗಂಡು ಬೇಕೇನಾ? ಗಂಡು. ವಾತ್ಗಳು ಹೆಂಗೋ ಹೆಣ್ಮಕ್ಳು ಬರಬೇಕು. ಈಗ ಗಂಡಸ್ರು ಎಷ್ಟಿದ್ದಾರೆ, ಅರ್ಧ ಜನ ಹೆಣ್ಮಕ್ಳು ಇರಬೇಕು ಅಲ್ವಾ? ವ್ಯಾಪಾರ ಕಲಿಬೇಕು. ಹ್ಞೂ, ಸಂತೆ ತೋರಿಸ್ಬೇಕು ಜನಗಳಿಗೆ. ಸಂತೆ ಜನಗಳೇ ತೋರಿಸ್ಬೇಕು, ಮಕ್ಳಿಗೆ ತೋರಿಸ್ಬೇಕು. ಓದೋದು ಒಂಥರ ಆದ್ರೆ ತೋರಿಸ್ಬೇಕಿದು. ಇಲ್ಲಿ ಸಿಗೋ ಅನುಭವಗಳು ಎಲ್ಲೂ ಸಿಗಲ್ಲ. ಸಿಗುತ್ತಾ ಇದು ಬಂದ್ರೆ? ಸಿಗುತ್ತಾ? ವ್ಯಾಪಾರ ಹೆಂಗ್ ಮಾಡ್ಬೇಕು, ಜನಗಳ ಜೊತೆ ಹೆಂಗ್ ಮಾತಾಡ್ಬೇಕು, ಅಲ್ವೇನ್ರಿ?
ವ್ಯಾಪಾರ ಇರ್ಬೇಕು ಸರ್.
ಅಲ್ವಾ? ಜನಗಳ ಅಲ್ವಾ ಕರ್ಕೊಂಬರ್ಬೇಕು, ತೋರಿಸ್ಬೇಕು ಮಕ್ಳಿಗೆ, ನೋಡಪ್ಪ ಸಂತೆ ಅಂದ್ರೆ ಇದು ಅಂತೇಳಿ.
ಈ ತರ ಸಂತೆ ನಡೀತಿ, ಹೋಗಪ್ಪ ಸಿಗುತ್ತೆ ಅಂತ ಹೇಳ್ಬೇಕು.
ಹ್ಞೂ ಅಲ್ವಾ?
ಎಲ್ಲ ಕಡೆ ನೋಡ್ಕೊಬೇಕು, ಬರ್ಬೇಕು.
ಅಲ್ವಾ? ಹಾಗಾಗಿ ಏನು ಬೆಳಗ್ಗೆ ತರ ಒಳ್ಳೆ ಬೆಳಗ್ಗೆ ಖುಷಿಯಾಗಿದ್ರೆ ಎಲ್ಲ ಬಾಯಿ ಹಾಕೊಂಡು ಏನೇನೋ.
ಬಾಣ ಹಿಂಗಾದ್, ಬಾಣ ಹಿಂಗಾದ್ಯ, ಬಾಣ ಜಾಸ್ತಿ ಬಾಣ ಎಲ್ಲ ಲಡ್ಡಾಗ ಬಾಣ ಇವತ್ತು.
ಏನ್ ಬೆಲೆ ಕಟ್ಟಿದೀಯಾ?
ಎಲ್ಲ 13,000 ಕಟ್ಟಿದ್ದೀವ್ರಿ.
13? ಹೆಣ್ಮೇಕೆನಾ?
ಹಾಂ, ಎಲ್ಲ ಹೆಣ್ಮೇಕೆ.
ಏನ್ ಬೆಲೆ ಕಟ್ಟಿದ್ದೀರಾ?
ಸರ್, ಇವು 8,500 9,000 ಓತ.
800 9,000 ವಾತಗಳ? ಹ್ಞೂ ಹಾಂ ಹಾಂ,
ಹಾಂ, ಅವು ಹೆಣ್ಣು ಮೇಕೆ 6,500 7,000, 6,500 7,000.
6,500 7,000.
ಹಾಂ, ಇವು 8,500.
ಇವು 8.5 ವಾತನ ಇವು?
ಹಾಂ, ಓತ ಗಂಡು.
ಹ್ಞೂ, ಪರವಾಗಿಲ್ಲ ಇವು ಸಂತೆ ಅಲ್ವಾ? ಸಂತೆ ಚೆನ್ನಾಗಿ ಇಲ್ಲ, ವ್ಯಾಪಾರ ಆಗ್ಬೇಕು ಅಲ್ವಾ?
ಏನು ಅಷ್ಟೊಂದು ಏನು ಆಗಬೇಕು. ಇಲ್ಲಿ ನಡೀಲಿಲ್ಲ ಸ್ವಾಮಿ.
ನಡೀಲಿ. ನಿನ್ನೆ ಗುಬ್ಬಿ ಚೆನ್ನಾಗಾಯ್ತು.
ಇಲ್ಲಿಲ್ಲ ಸ್ವಾಮಿ, ಇನ್ನೂ ಇಲ್ಲ.
ನೀವು ನಿನ್ನೆ ಬರ್ಲಿಲ್ಲ ಗುಬ್ಬಿಗೆ?
ನಾವಿಲ್ಲ, ನಾವು ಆ ಕಡೆ ಪೆರೇಸಂದ್ರ, ಚಿಕ್ಕಬಳ್ಳಾಪುರ.
ಹಾಂ, ಅಲ್ಲಿ ಚೆನ್ನಾಗಿತ್ತು ನಿನ್ನೆ ಗುಬ್ಬಿ ಚೆನ್ನಾಗಿತ್ತು.
ಹಾಂ,
ಹ್ಞೂ, ಇರ್ಲಿ, ಯಾವುದೋ ಒಂದು ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಆಯ್ತು ಸ್ವಾಮಿ. ಅದೇ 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 ನಾವು ಹೇಳೋಕ್ಕಾಗಲ್ಲ ಸ್ವಾಮಿ.
ಈ ಕೊನೆಗಳಿಗೆ ವ್ಯಾಪಾರ ಆಗುತ್ತೆ. ಅದ್ಯಾರ್ದು?
ಅದು ನಮ್ಮದಲ್ಲ ಸ್ವಾಮಿ.
ನಿಮ್ದು.
ಸರ್, ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ?
ಹಾಂ ಸರ್, ಒಂದಕ್ಕೆ 13.5 ಹೇಳ್ತೀವಿ.
ಬೆಲೆ ಒಂದಕ್ಕೆ 13.5. ಹೆಣ್ಮೇಕೆನಾ?
ಹೌದೌದು, ಹೆಣ್ಮೇಕೆ.
ಚೆನ್ನಾಗಿದಾವೆ, ಫೈನ್. ನಾವು ಯೂಟ್ಯೂಬರು, ಹಾಗಾಗಿ agrianimals ಅಂತ.
ಓಕೆ ಓಕೆ. ಸರ್.
ಆರಾಮ ಸರ್? ಏನು ಯಜಮಾನ್ರು ಆರಾಮಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? 6.5ನಾ? ವಾತ್ ಮರಿನಾ? ಬಿಸಿಲು ಜಾಸ್ತಿ ಆಯ್ತು ನೋಡಿ, 8:30 9 ಗಂಟೆಗೆ ಬಿಸಿಲು ಜಾಸ್ತಿ. ನಿನ್ನೆ ಒಳ್ಳೆ ಮಳೆ ಆಗಿದೆ ಕೆಲವು ಕಡೆ. ಸ್ನೇಹಿತರೆ, ಒಂದು ಸಂತೆ ಅನ್ನೋದು ಅದು ಎಷ್ಟು ಜನರಿಗೆ ಹೊಟ್ಟೆ ತುಂಬಿಸುತ್ತೆ ನೋಡಿ. ಟೀ ಮಾಡೋದ್ರಿಂದ, ಹೋಟ್ಲು ಮಾಡೋದ್ರಿಂದ, ಟ್ರಾನ್ಸ್ಪೋರ್ಟಿಂದ, ಆಟೋದಿಂದ ಹಿಡಿದು ನೋಡಿ, ಒಂದು ಸಂತೆ ಒಂದು ವಿಶಾಲವಾದ ದೃಷ್ಟಿಯಿಂದ, ವಿಶ್ವಾತ್ಮಕವಾದ ದೃಷ್ಟಿಯಿಂದ ಮತ್ತು ಸಹಜದ ಸರಾಗದ ದೃಷ್ಟಿಯಿಂದ ನಾವು ಸಂತೆಯನ್ನು ನಾವು ವಿಮರ್ಶೆ ಮಾಡಬಹುದು. ನೋಡಿ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಇಲ್ಲಿಗೆ ಬಂದಿರೋರೆಲ್ಲರೂ ವ್ಯಾಪಾರಸ್ಥರೇ ಮತ್ತು ಖರೀದಿದಾರರೇ. ರೈತರು ಬಂದಿರ್ತಾರೆ, ವ್ಯಾಪಾರಸ್ಥರು, ಖರೀದಿದಾರರು ಎಲ್ಲರೂ ಬರ್ತಾರೆ. ಎಲ್ಲರೂ ಬುದ್ಧಿವಂತರೇ. ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ. ಹಾಗಾಗಿ ನಾವು ಸಂತೆಯ ಜ್ಞಾನವನ್ನು ಪಡಿಬೇಕು ಅಂದ್ರೆ ಸಂತೆಗೆ ಬರಬೇಕು. ಸಂತೆಯ ಜನರ ಜೊತೆ ನಾವು ಅನುಸಂಧಾನ ಮಾಡಬೇಕು. ಅದು ಯಾವುದೇ ಸಂತೆಯಾಗಿರಲಿ, ಕುರಿ ಮೇಕೆ ಸಂತೆ ಆಗಿರಲಿ, ದನಗಳ ಸಂತೆ ಆಗಿರಲಿ, ತರಕಾರಿ ಸಂತೆ ಆಗಿರಲಿ, ಸಂತೆಗೆ ಬರಬೇಕು. ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ ಅವರ ಜ್ಞಾನವನ್ನು ಪಡಿಬೇಕು. ನಮ್ಮ ವ್ಯಕ್ತಿತ್ವದ ಹೊಳಪಿಗೆ ಸಂತೆ ಸಹಕಾರಿಯಾಗುತ್ತೆ. ಬನ್ನಿ, ಸಂತೆ ಒಳಗೆ ಹೋಗೋಣ.
ಏನು ಬೆಲೆ ಕಟ್ಟಿದೀಯಾ ಬರೇ? ಏನು ಬೆಲೆ ಕಟ್ಟಿದೀಯಾ?
13.5 ಹೆಂಗ ಹೇಳ್ತೀವಿ ಸ್ವಾಮಿ?
11.5ನಾ?
13.5.
13.5. ಕೆಂಗುರಿ ಟಗರ ತಿನ್ನೂರು ಕಡೆ, ತಿನ್ನೂರು
ಟಗರು ಟಗರು. ಹಾ, ಟಗರು ಟಗರು.
ಗೊತ್ತಾಯ್ತು, ತಿನ್ನೂರು ಮರಿ ಕೆಂಗುರಿ.
ಹಾ, ಚಿನ್ನೂರು ಚಿನ್ನೂರು. ಹಾ
ಹುಡುಗನ ನಿಮ್ಮ ಹುಡುಗನ?
ಹಾ, ನಮ್ಮ ಹುಡುಗನೇ,
ಯಾಕೆ ನೋಡ್ತಿದ್ನಲ್ಲ ಅದಕ್ಕೆ ಕೇಳಿದೆ.
ನಮ್ಮ ಹುಡುಗನೇ, ನಮ್ಮ ಹುಡುಗನೇ, ನಮ್ಮ
ಹೊಸಬ್ರಲ್ವಾ? ಬರಬೇಕು, ಸಂತೆಗೆ ಬರಬೇಕು, ಸಂತೆ ಅನುಭವ ಪಡಿಬೇಕು ಅಲ್ವಾ?
ಕರೆಕ್ಟ್ ಹ್ಞೂ, ಕರೆಕ್ಟ್ ಹೇಳಿ ಸರ್.
ಅಲ್ವೇನಮ್ಮ? ಆಮೇಲೆ ಇದಕ್ಕೇನು ಬೆಲೆ ಕಟ್ಟಿದ್ದೀರಾ?
ಇವು 11.5 ಹೇಳ್ತೀನಿ, ಎರಡು.
ಎರಡು ಎರಡು 11.5ನಾ? ವಾತ್ ಮರಿನಾ?
ಹೆಣ್ಣು ಮರಿ.
ಹೆಣ್ಣು ಮರಿ. ಓ, ನೀವು ಎಷ್ಟು?
ಇವು ಓತ್ ಮರಿ. ಇವು 26 ಹೇಳ್ತೀನಿ, ಇವು ಜೋಡಿ.
ಜೋಡಿ 20,000. ನೆನ್ನೆ ಗುಬ್ಬಿಗೆ ಬಂದಿದ್ದೀರಾ?
ಗುಬ್ಬಿ ಬಂದಿಲ್ಲ, ಮಾಗಡಿ.
ನೆನ್ನೆ ಚೆನ್ನಾಗಿತ್ತು, ಒಳ್ಳೆ ವ್ಯಾಪಾರ ಆಯ್ತು. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಖಾಲಿ ಆಗೋಯ್ತು ಅದು?
ಇಲ್ಲ ಐತೆ ಇನ್ನು.
ಆಯ್ತಾ? ಹಾಂ, ಆಮೇಲೆ ಆಮೇಲೆ ಏನು ಬೆಲೆ ಕಟ್ರಿ?
ಹತ್ತು ಖಾಲಿ ಮಾಡ್ಕೊಂಬಂದ್ವಿ. ಇವೆಲ್ಲ 6.5.
6.5 ಅಲ್ಲ?
ಹ್ಞೂ ಹಾಂ, ವಾತ್ ಮರಿ.
ವಾತ್ ಮರಿ ಅಲ್ವಾ? ಹ್ಞೂ. ಅಲ್ಲಿ ನೆಲಮಂಗಲ ಖಾಲಿ ಆಯ್ತಾ?
ಹಾಂ, ಖಾಲಿ ಆಯ್ತದು.
ಪರವಾಗಿಲ್ಲ ಬಿಡಿ. ನಿನ್ನೆ ಗುಬ್ಬಿ ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗೈತಂತೆ.
ಓ ಫೈನ್, ಒಳ್ಳೆ ವ್ಯಾಪಾರ.
ಇಲ್ಲ ಸುಮ್ಮನೆ ನಾನು ಮರಿ ತರಕ್ಕೆ ಹೋಗಿದ್ದಲ್ಲ, ಗುಬ್ಬಿಗೆ ಹೋಗಲ್ಲ ಈಗ ನಾವು.
ವಾತುಗಳಂತೂ ಹಾಂ ಹೌದಾ?
ಹ್ಞೂ,
ವಾತುಗಳಂತೂ ಭರ್ಜರಿಯಾಗಿ ಸೇಲ್ ಆಯ್ತಲ್ಲಿ. ತಿಂಡಿ ಮಾಡಿರಾ?
ಇಲ್ಲ ಸುಮ್ಮನೆ ಇನ್ನೂ ಮಾಡಿ.
ಸರಿ
ಇದು ಇಟ್ಕೋಣ ದೊಡ್ಡ ಮರಿ ಇದೊಂದು ಅದೊಂದು. ಅದೊಂದು ಮಂತ ಇತ್ತಲ್ಲ, ಅದೊಂದು ಕೊಟ್ಟಲ್ಲ ಸೈಡಾಗ ಮನೆ ಕಣಿತಲ್ಲ ಅದು.
ಕೊಟ್ಟಿದ್ದೀನಿ ಅಣ್ಣ, ಬನ್ನಿ ಅಣ್ಣ.
ಸರ್, ಏನು ಬೆಲೆ ಕಟ್ಟಿ ಸರ್? ಏನು ಬೆಲೆ ಕಟ್ಟಿ ಸರ್?
ಇದು 8.5, 7.5.
7.5 8.5ನಾ?
ಅವನಣ್ಣ
ಹ್ಞೂ. ಎಲ್ಲ ಟಗರು ಮರಿ ಅಲ್ಲ?
ಅವಣ್ಣ, ಎಲ್ಲ ಟಗರು ಮರಿ.
ಹ್ಞೂ, ಚೆನ್ನಾಗಿದೆ ಮರಿ.
ಒಂದು ಲಕ್ಷ ಬೈದ.